ಕೃಷಿ ಸಾಲ ನೀಡಿರುವ ಬ್ಯಾಂಕುಗಳು ಸಾಲ ಬಾಕಿ ವಸೂಲಿಗಾಗಿ ಕಿರುಕುಳವನ್ನ ನೀಡುತ್ತಾ ರೈತ ಕುಟುಂಬದ ಸ್ಥಿರ ಸ್ವತ್ತುಗಳನ್ನೇ ಆನ್ಲೈನ್ ಮೂಲಕ ಹರಾಜು ಹಾಕ್ತಿವೆ. ಇದರ ವಿರುದ್ಧ ಹೋರಾಟ ಮಾಡಲು ಶನಿವಾರ ಹುಣಸೂರು ರಾಘವೇಂದ್ರ ಮಠದ ಆವರಣದಲ್ಲಿ ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಡಗಲಾಪುರ ನಾಗೇಂದ್ರರ ಅಧ್ಯಕ್ಷತೆಯಲ್ಲಿ ನಡೆದ ಸಾಲಗಾರರ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಅತಿವೃಷ್ಟಿ ಅನಾವೃಷ್ಟಿಯಾಗಿದ್ದರೂ ಬ್ಯಾಂಕುಗಳು ಬಡ್ಡಿ ಚಕ್ರ ಬಡ್ಡಿ ಹಾಕಿ ವಸೂಲಿ ಮಾಡ್ತಿವೆ. ಈ ಕಾರಣದಿಂದಲೇ ರೈತರು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಸರ್ಕಾರ ಸಾಲದ ಬಾಕಿಗಾಗಿ ರೈತರ ಜಮೀನನ್ನ ಹರಾಜು ಹಾಕುವುದನ್ನು ತಡೆಯಲು ಸೂಕ್ತ ಕಾನೂನು ರೂಪಿಸಬೇಕೆಂದು ನಾಗೇಂದ್ರ ಒತ್ತಾಯಿಸಿದರು. ವಿವಿಧ ಬ್ಯಾಂಕುಗಳಿಂದ ಕೃಷಿ ಸಾಲ ಪಡೆದು ಸುಸ್ತಿದಾರರಾಗಿರುವ ಹುಣಸೂರು ತಾಲೂಕಿನ ರೈತರ ಸಭೆಯನ್ನ ಸೆಪ್ಟೆಂಬರ್ನಲ್ಲಿ ಹುಣಸೂರಿನಲ್ಲಿ ಹೊಸೂರ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲು ನಿರ್ಣಯಿಸಲಾಗಿದ್ದು, ಅಂದು ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ನಿರ್ಧರಿಸಲು ತೀರ್ಮಾನಿಸಲಾಯಿತು. ಈ ಸಭೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್, ಅನಗೋಡು ಮಹದೇವ್, ಇಂಡಗುಡ್ಲು ಶಿವರಾಮೇಗೌಡ, ಕಟ್ಟೆಮಳಲವಾಡಿ ಸೋಮೇಗೌಡ, HD ಕೋಟೆಯ ಮಹದೇವು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
4 ಪಟ್ಟು ಬಡ್ಡಿ ಮತ್ತು ಅಸಲಿಗಿಂತ 4 ಪಟ್ಟು ಬಡ್ಡಿ ಜಾಸ್ತಿಯಾಗಿ ರೈತರ ಭೂಮಿಯನ್ನು ಹರಾಜು ತಗೊಂಡು ಹೋಗುವಂಥ ಒಂದು ನಿಟ್ಟಿನಲ್ಲಿ ಕರೂರು ವೈಶ್ಯ ಬ್ಯಾಂಕ್ ಪಡೆದಂಥ ರೈತರಿಗೆ ಇವತ್ತು ಭಾರಿ ತೊಂದರೆಗೀಡಾಗಿದ್ದಾರೆ. ಈ ಬಗ್ಗೆ ರೈತರ ಪರವಾಗಿ ರೈತರು, ನೊಂದ ರೈತರು ನಮ್ಮ ಸಮಸ್ಯೆನ ಬಗೆಹರಿಸಬೇಕಾಗಿದೆ. ಹೋರಾಟದಿಂದ ನಿಮ್ಮ ಸಂಘಟನೆಯಿಂದ ನಮಗೆ ಪರಿಹಾರ ಮಾಡಬೇಕು ಅಂತೇಳಿ ಇವತ್ತು ಹುಣಸೂರಿನಲ್ಲಿ ಇವತ್ತು ರಾಘವೇಂದ್ರ ಮಠದ ಸಭಾಂಗಣದಲ್ಲಿ ರಾಜ್ಯಾಧ್ಯಕ್ಷರು ಬಡಗಲಪುರ ನಾಗೇಂದ್ರ ಅವರು ಮೂಲಕ ಇವತ್ತು ಚರ್ಚೆ ಮಾಡಿದ್ದೀವಿ. ಮುಂದೆ ಈ ಒಂದು ಬಡ ರೈತರಿಗೆ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಯಾವ ರೀತಿ ಹೋರಾಟ ರೂಪಿಸ್ಬೇಕು ಅನ್ನೋದನ್ನ ಚರ್ಚೆ ಮಾಡಿ ಅವರ ಜವಾಬ್ದಾರಿಗೆ ಇವತ್ತು ಸಭೆ ನಿರ್ಣಯವನ್ನು ಮಾಡಿ ಒಂದನ್ನು ಈ ರೈತರಿಗೆ ಬ್ಯಾಂಕಿಂದ ಆಗಿರೋಂಥ ಕಿರುಕುಳನ ತಪ್ಪಿಸ್ಬೇಕು ಅಂತೇಳಿ ಅವರಿಗೆ ಮನವಿ ಮಾಡಿದ್ವಿ.
ದೇಶದಲ್ಲಿ ಅನ್ನ ಹಾಕೋನು ರೈತ, ಅತಿ ಸಂಕಷ್ಟಕ್ಕೀಡಾಗಿರೋನು ಕೂಡ ರೈತನೇ. ನಮ್ಮ ರೈತ ಸಂಘದ ಬ್ಯಾನರು ಮತ್ತು ಕರಪತ್ರಗಳು ನೋಡ್ಬೋದು ನೀವು. ರೈತ ಸಾಲಗಾರನಲ್ಲ, ಸರ್ಕಾರವೇ ಬಾಕಿದಾರ ಅಂತ. ಸುಮ್ಮನೆ ಸುಮ್ಮನೆ ಹಾಕೋಕ್ಕಾಗಲ್ಲ, ಒಂದು ವೈಜ್ಞಾನಿಕ ಕಾರಣ ಇದೆ. ನಾವು ಸಾಲ ತಂದಿರ್ತೀವಿ, ಹಗಲು ರಾತ್ರಿ ಎಲ್ಲ ದುಡಿತೀವಿ, ಮನೆ ಮಂದಿ ಎಲ್ಲ ದುಡಿತೀವಿ, ಒಳ್ಳೆ ಬೆಳೆ ಬರ್ತದೆ, ಅದು ಮಾರ್ಕೆಟಲ್ಲಿ ಬೆಲೆ ಇರಲ್ಲ. ಕೈಗಾರಿಕೆ ವಸ್ತುಗಳಿಗೆ ನಿಗದಿತವಾದ ಬೆಲೆ ಇದೆ, ನಮಗೆ ವೈಜ್ಞಾನಿಕವಾದ ಬೆಲೆ ಇಲ್ಲ. MSP ಕೊಡಿ ಸ್ವಾಮಿನಾಥನ್ ವರದಿ ಪ್ರಕಾರ ಅಂತ ನಾವು ಭಾಳಷ್ಟು ಹೋರಾಟ ಮಾಡ್ತಿದ್ವಿ. ಇನ್ನೂ ಕೂಡ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ರಾಜ್ಯ ಸರ್ಕಾರನೂ ಅದಕ್ಕೆ ರೂಪ ನೀಡ್ತಾ ಇಲ್ಲ.
ರೈತರು ಬೆಳೆ ಬೆಳೆಯೋಕ್ಕೆ ಅಥವಾ ಭೂಮಿ ಅಭಿವೃದ್ಧಿ ಮಾಡೋಕ್ಕೆ ಕರೂರು ವೈಶ್ಯ ಬ್ಯಾಂಕ್ ಆಗ್ಬೋದು, SBI ಆಗ್ಬೋದು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗ್ಬೋದು, ಕೆನರಾ ಬ್ಯಾಂಕ್ ಆಗ್ಬೋದು, ಅಥವಾ ಶೆಡ್ಯೂಲ್ ಅಥವಾ ಅನ್ಶೆಡ್ಯೂಲ್ಡ್ ಬ್ಯಾಂಕು ಅಥವಾ ಕೋಆಪ್ರೇಟಿವ್ ಬ್ಯಾಂಕ್ಗಳಲ್ಲಿ ಸಾಲ ಪಡ್ಕೊಂಡಿರ್ತಾರೆ. ಸಾಲ ಕಟ್ಟೋಕ್ಕಾಗಲ್ಲ, ಯಾಕಂದರೆ ಒಳ್ಳೆ ಬೆಳೆ ಬಂದರೆ ಬೆಳೆ ಬರಲ್ಲ, ಅಥವಾ ಬರ ಬರುತ್ತೆ, ಅತಿವೃಷ್ಟಿ ಬರುತ್ತೆ. ನಮಗೆ ಅದಕ್ಕೆ ವೈಜ್ಞಾನಿಕವಾದಂಥ ಪರಿಹಾರ ಸರ್ಕಾರ ಕೊಡಬೇಕು. ನಮ್ಮ ರೈತರ ಸಾಲ ಇಂಡಿಯಾದಲ್ಲಿರೋದು 5 ಲಕ್ಷ ಕೋಟಿ ಅಷ್ಟೇ. ಬೆಳೆ ಸಾಲ ಇರೋದು, ಕೃಷಿ ಸಾಲ ಎಷ್ಟು? 5 ಲಕ್ಷ ಕೋಟಿ. ಆದರೆ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡೋಕ್ಕಾಗಲ್ಲ ಅಂತಾರೆ. ಆದರೆ ಕಾರ್ಪೊರೇಟ್ ಕಂಪ್ನಿಗಳು 40 ಲಕ್ಷ ಕೋಟಿ, 40 ಲಕ್ಷಕ್ಕಿಂತ ಹೆಚ್ಚು ಕೋಟಿ ಮನ್ನಾ ಮಾಡಿದ್ದಾರೆ. ಅಂದರೆ ಇದ್ರ ವಿರುದ್ಧ ನಾವು ಮೊದಲಿಂದ ಹೋರಾಟ ಮಾಡ್ತಿದ್ದೀವಿ. ಈಗ ಸಾಲಗಾರರ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಕೋರ್ಟ್ಗಳಿಸೋದು ಬ್ಯಾಂಕ್ನವರು ಅವ್ರ ಆಸ್ತಿನ ಜಪ್ತಿ ಆನ್ಲೈನ್ ಮಾಡುವಂಥದ್ದು. ಒಂದು ಉದಾಹರಣೆ ಕೊಡ್ತಿದ್ದೀನಿ. ತುಮಕೂರು ಜಿಲ್ಲೆ ತುರುವೇಕೆರೆಯಲ್ಲಿ ಕರ್ನಾಟಕ ಬ್ಯಾಂಕ್ ಅಂತ ಒಂದಿದೆ. 4.5 ಲಕ್ಷ ರೈತರಿಗೆ ಸಾಲ ಕೊಟ್ಟಿದೆ ಬ್ಯಾಂಕ್ ಅಭಿವೃದ್ಧಿ, ಭೂ ಅಭಿವೃದ್ಧಿಗೆ. 6 ಎಕರೆ 14 ಗುಂಟೆನ ಆಧಾರ ಮಾಡ್ಕೊಂಡಿದೆ. 34,80,000 ಡಿಕ್ರಿ ಮಾಡಿ ಬಿಡ್ಡುದಾರನ್ನ ಅವರೇ ಕರ್ಕೊಬಂದು 35,80,000ಕ್ಕೆ ಬಿಡ್ ಮಾಡಿ ಆ ಭೂಮಿನ 1 ಲಕ್ಷ ಕೊಟ್ಟಿದ್ರು. ನಾವು 12ನೇ ತಾರೀಕು ನಾಳೆ ಹೋರಾಟ ಹಾಕೊಂಡಿದ್ದು. ಆದರೆ ಈಗ ಬಂದು ಬ್ಯಾಂಕು ಒಪ್ಕೊಂಡು ರೈತರು ವಾಪಸ್ ಕೊಡ್ತೀವಿ ಅಂತ ಒಪ್ಕೊಂಡಿದೆ. ಇಲ್ಲಿ ಹೋರಾಟ ಮಾಡೋದ್ರಿಂದ ಸಕ್ಸಸ್ ಆಯಿತು. ಇದೇ ರೀತಿ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯದಲ್ಲೂ ಇದೇ ರೀತಿ ಸಮಸ್ಯೆ ಇದ್ದಾವೆ. ಇದಕ್ಕೆ ರೈತ ಚಳುವಳಿ ಯಾವುದೇ ರೈತರ ಆಸ್ತಿಯನ್ನು ಹರಾಜಾಕಬಾರ್ದು ಅನ್ನೋದು ಹೋರಾಟ ಮಾಡ್ತಾಯಿದೆ. ಹಿಂದಿನ ಕಾಲದಲ್ಲಿ ಜಪ್ತಿ ಗಿಪ್ತಿ ಎಲ್ಲ ಇತ್ತು 40 ವರ್ಷದ, ಅದೆಲ್ಲ ನಿಲ್ಲಿಸಿರೋಂಥ ರೈತ ಸಂಘ. ಈ ನಿಟ್ಟಿನಲ್ಲಿ ಕರೂರು ವೈಶ್ಯ ಬ್ಯಾಂಕು ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು ಮತ್ತಿತರ ಬ್ಯಾಂಕ್ನಿಂದ ಸಾಲ ಪಡೆದಂಥವರು ನಮ್ಮ.